ಪ್ರತಿಯೊಂದು ಜೀವಿಯೂ ಮಲಗಿದ್ದಾಗ ಮನುಷ್ಯರಂತೆ ಕನಸು ಬೀಳುವುದು ಪ್ರಾಣಿಗಳಲ್ಲಿ ಕೂಡ ಸಹಜವಾಗಿದೆ. ಪ್ರಾಣಿಗಳಲ್ಲಿ ಕನಸು ಬಿದ್ದಾಗ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಮಾಡುತ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ನಿದ್ರೆಯಲ್ಲಿ ಬೀಳುವ ಕನಸುಗಳ ಅಸ್ತಿತ್ವದ ಬಗ್ಗೆ ನಿಖರ ಮಾಹಿತಿ ಇಲ್ಲ. ಕೆಲವು ಸಂಶೋಧನೆಗಳು ಮನುಷ್ಯರಂತೆ ಪ್ರಾಣಿಗಳು ಕೂಡ ಕನಸು ಕಾಣುತ್ತವೆ, ಅವು ಕಲ್ಪನಾ ಲೋಕದಲ್ಲಿ ಕಳೆದು ಹೋಗುತ್ತವೆ ಎಂಬುದನ್ನು ಸಾಬೀತುಪಡಿಸಿವೆ. ಪ್ರಾಣಿಗಳು ಗಾಢ ನಿದ್ರೆಯಲ್ಲಿದ್ದಾಗ ಅವುಗಳ ಮೆದುಳಿನ ಒಂದು ಭಾಗ ಸಕ್ರಿಯವಾಗಿರುತ್ತದೆ. ಇದು ಕನಸುಗಳನ್ನು ಕಾಣುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಹೆಚ್ಚಾಗಿ ಸಾಕು ನಾಯಿಗಳು ತಮ್ಮ ಮತ್ತು ಬೆಕ್ಕುಗಳಲ್ಲಿ ಈ ರೀತಿಯಾಗಿ ಕಂಡುಬರುತ್ತದೆ. ಮನೆಯಲ್ಲಿ ಸಾಕು ಪ್ರಾಣಿಗಳಿದ್ದರೆ ಅವು ಮಲಗಿರುವಾಗ ಬೆಚ್ಚಿ ಬೀಳುವುದನ್ನು ನೀವು ಗಮನಿಸುತ್ತೀರಾ. ಹಲವು ಬಾರಿ ನಾಯಿಗಳು ನಿದ್ದೆ ಮಾಡುವಾಗ ಬೊಗಳಲು ಅಥವಾ ಕಾಲುಗಳನ್ನು ಚಲಿಸಲು ಪ್ರಾರಂಭಿಸುತ್ತವೆ. ಬೆಕ್ಕುಗಳು ನಿದ್ರೆಯಲ್ಲಿ ಮಿಯಾವ್ ಎಂದು ಕೂಗುತ್ತವೆ. ಇದು ಪ್ರಾಣಿಗಳು ಕನಸುಗಳನ್ನು ಕಾಣುತ್ತಿವೆ ಅನ್ನೋದಕ್ಕೆ ಸಿಗುವ ಸೂಚನೆಗಳು. ಮನುಷ್ಯರಂತೆ ಪ್ರಾಣಿಗಳು ಸಹ REM ಅಂದರೆ ರ್ಯಾಪಿಡ್ I movement ನಿದ್ರೆಯನ್ನು ಅನುಭವಿಸುತ್ತವೆ. 1950ರಲ್ಲಿ ವಿಜ್ಞಾನಿಗಳು REM ಎಂಬ ಪದವನ್ನು ಬಳಸಿದರು. ಇದರರ್ಥ ತ್ವರಿತ ಕಣ್ಣಿನ ಚಲನೆ. ಇದು ನಿದ್ರೆಯ ಹಂತವಾಗಿದ್ದು, ಈ ಹಂತದಲ್ಲಿ ಮನುಷ್ಯರು ಕನಸುಗಳನ್ನು ಕಾಣುತ್ತಾರೆ. ನಿದ್ರೆಯ ಸಮಯದಲ್ಲಿ ಕಣ್ಣುಗಳು ಕಣ್ಣುರೆಪ್ಪೆಗಳ ಹಿಂದೆ ವೇಗವಾಗಿ ಚಲಿಸುತ್ತವೆ, ಹೃದಯ ಬಡಿತ ಹೆಚ್ಚಾಗುತ್ತದೆ. ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದ ಸಂಶೋಧಕರು ಮ್ಯಾಸಚೂಸೆಟ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಸಹಯೋಗದೊಂದಿಗೆ ಒಂದು ಅಧ್ಯಯನ ನಡೆಸಿದರು. ಈ ಅವಧಿಯಲ್ಲಿ ಪ್ರಾಣಿಗಳು ಮನುಷ್ಯರಂತೆ REM rapid eye movement ನಿದ್ರೆ ಮತ್ತು ಕನಸುಗಳನ್ನು ಅನುಭವಿಸುತ್ತವೆ ಅಂತ ತಿಳಿದುಕೊಂಡಿವೆ. ಸಸ್ತನಿಗಳು, ಕೆಲವು ಪಕ್ಷಿಗಳು ಮತ್ತು ಕೆಲವು ಸರೀಸೃಪಗಳು REM ನಿದ್ರೆಯನ್ನು ಅನುಭವಿಸುತ್ತವೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ವಿಜ್ಞಾನಿಗಳು ಹೇಳುವಂತೆ ಮನುಷ್ಯರಂತೆ ಪ್ರಾಣಿಗಳು ಕೂಡ ಒಳ್ಳೆಯ ಮತ್ತು ಕೆಟ್ಟ ಕನಸುಗಳನ್ನು ಕಾಣುತ್ತವೆ. ಪ್ರಾಣಿಗಳು ನಿದ್ರೆಯಲ್ಲಿ ಬೆಚ್ಚಿಬಿದ್ದರೆ ಬೇಟೆಗಾರನು ಅವುಗಳನ್ನು ಬೇಟೆಯಾಡಲು ಹೊರಟಿರುವಂತೆ ಅವುಗಳಿಗೆ ಭಯಾನಕ ಕನಸು ಬಿತ್ತು ಎಂದರ್ಥ. ನಾಯಿಗಳು ತಮ್ಮ ಕಾಲುಗಳನ್ನು ಚಲಿಸಿದಾಗ ಕನಸಿನಲ್ಲಿ ಕಾಲ್ಪನಿಕ ಪ್ರಾಣಿಯನ್ನು ಬೇಟೆಯಾಡಲು ಬೆನ್ನಟ್ಟುತ್ತಿವೆ ಎಂದರ್ಥ.